ನಾವು 4 ಗುಡ್ಡೆ ತಗೊಂಡಿದೀವಿ, ಗುಡ್ಡೆ ಮಟನ್.
ಗುಡ್ಡೆ ಮಾಂಸ ಗುಡ್ಡೆ ಮಾಂಸ ಅಂದ್ರೆ ಮಂಡ್ಯ ಕಡೆ ಅಷ್ಟೇ ಅಲ್ಲ, ನಮ್ಮ ಹೊಸಪೇಟೆ ಕಡೆನೂ ಗುಡ್ಡೆ ಮಾಂಸ ಸಿಗುತ್ತೆ.
ಶ್ರುತಿ, ಮಟನ್ ಅವ್ರು ಫೋನ್ ಮಾಡಿದ್ರು, ಒಂದ್ ಬಾಕ್ಸ್ ಕೊಡು ತಗೊಂಬರ್ತೇನೆ. ಕೊಡು ಒಂದ್ ಬಾಕ್ಸ್. ಸರಿ ಹೋಗುತ್ತಲ್ಲ? ಸರಿ ತಗೊಂಬರ್ಲ ಅವಾಗೆ ತೊಳೆದು ಕೊಟ್ಬಿಡ್ತೀಯಾ?
ಸ್ನೇಹಿತರೆ, ಕಮಲಾಪುರದಲ್ಲಿ HPC road ಅಂತ ಬರುತ್ತೆ. ಹಿಂಗೆ ಸೀದಾ ಹೋದ್ರೆ HPC ಸಿಗುತ್ತೆ ನೋಡಿ. ಇಲ್ಲೊಂದು ಕಾಲುವೆ ಬರುತ್ತೆ, ಕಾಲುವೆ ಫುಲ್ ತುಂಬಿ ಹರಿತಾ ಇದೆ ನೀರು. ಹಂಗೆ ಸೀದಾ ಹೋದ್ರೆ HPC, ಇಲ್ಲಿ ರೈಟ್ ಸೈಡ್ಗೆ ಹೋದ್ರೆ ಇದು ಬಳ್ಳಾರಿ ರೋಡ್ ನೋಡಿ. ಬಳ್ಳಾರಿಗೆ ಹೋಗೋ ಸೆಂಟ್ರಲ್ಲಿ ಹಳ್ಳಿಗಳೆಲ್ಲ ಬರ್ತವೆ. ದೇವಲಾಪುರ, ನಲ್ಲಾಪುರ, ಉಪ್ಪಾರಹಳ್ಳಿ ಅವೆಲ್ಲ ಬರ್ತೈತೆ. ಹಿಂಗೆ ಹೋಗ್ತಾ ಇರಬೇಕು. ಸುಂದರವಾದ ಪರಿಸರದಲ್ಲಿ ಹೋಗ್ತಾ ಇದೀವಿ. ನಾನು ನಮ್ಮ ಬಾಮೈದ ಸುನಿಲ್ ಅಂತೇಳಿ. ಸುತ್ತಮುತ್ತಲು ತೆಂಗಿನ ತೋಟ, ಗದ್ದೆಗಳೆಲ್ಲ ಇದ್ದಾವೆ. ಮುಂದೆ ಕಮಲಾಪುರ ಹೆಬ್ಬಾಗಿಲು ಬರುತ್ತೆ. ಇದನ್ನ ತಡದ ಮುಂದೆ ಹೋದ್ರೆ ಸೀತಾರಾಮ್ ತಾಂಡವೆಲ್ಲ ಬರುತ್ತೆ. ಸುತ್ತಲೂ ಭತ್ತದ ಗದ್ದೆ, ಮೆಕ್ಕೆಜೋಳದ ಹೊಲಗಳು, ಸುಂದರವಾಗಿತ್ತು. ಪ್ಲೇಸಸ್ ಅಂತೂ ನೋಡಕ್ಕೆ ಸೂಪರ್ ಆಗಿತ್ತು ನೋಡಿ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಹಂಗೆ ಮುಂದೆ ದೂರದಲ್ಲಿ ಒಂದು ಬೆಟ್ಟ ಕಾಣ್ತಿದೆ ಅಲ್ವಾ, ಲೆಫ್ಟ್ ಸೈಡಿಗೆ, ಅಲ್ಲಂತೂ ಪಕ್ಕ ಕರಡಿಗಳು ಇದ್ದೇ ಇರ್ತವೆ. ನಾವು ಸಾಕಷ್ಟು ಬಾರಿ ಇಲ್ಲ ಇದೇ ಗುಡ್ಡ KC ಹೋದಾಗೆಲ್ಲ ಸಾಕಷ್ಟು ಬಾರಿ ನೋಡಿದ್ವಿ ಇಲ್ಲಿ ಕರಡಿಗಳನ್ನ. ಹಂಗೆ ಮಾತಾಡ್ತಾ ಮಾತಾಡ್ತಾ ಉಪ್ಪರಳ್ಳಿಗೆ ಬಂದೇ ಬಿಟ್ವಿ. ಅಂದ್ರೆ ಆಗ್ಲೇ ಹೇಳಿದ್ನಲ್ಲ ನಿಮಗೆ, ಈರಣ್ಣ ಅಂತೇಳಿ ಫೋನ್ ಮಾಡಿದ್ರು ಗುಡ್ಡೆ ಮಾಂಸದವರು. ಇಲ್ಲೇ ನೋಡಿ ಸಾಕಷ್ಟು ಗುಡ್ಡೆ ಮಾಂಸದ ಅಂಗಡಿಗಳಿದಾವೆ ಇಲ್ಲಿ. ಸೋಮವಾರ ಮತ್ತು ಶನಿವಾರ ಇಲ್ಲಿ ಮಟನ್ ಕೊಯ್ಯೋದಿಲ್ಲ, ಮತ್ತೆ ಡೈಲಿ ಕೊಯ್ತಾರೆ. ಚೀಪ್ ಅಂಡ್ ಬೆಸ್ಟಲ್ಲಿ ಸಿಗುತ್ತೆ ಇಲ್ಲಿ ಗುಡ್ಡೆ ಮಾಂಸ. ಹಂಗಂತೇಳಿ ಎಂಥದ್ದು ಬೇಕು ಅಂಥದ್ದು ಕೊಡಲ್ಲ, ಒಳ್ಳೆ ಮಾಂಸನೇ ಕೊಡ್ತಾರೆ, ಗಟ್ಟಿ ಮಟನ್ನೇ ಕೊಡ್ತಾರೆ. ನೋಡ್ತಿರ್ಬೋದು ನೀವು ಇಲ್ಲಿ.
2 ಕೆಜಿ ಮಾಂಸ ಹಾಕು.
ದುಡ್ಡು ಕೊಟ್ರೆ ಮಾಂಸ ಹಾಕ್ತೀನಿ.
ಏನ ದುಡ್ಡ?
ಹಳೆ ಬಾಕಿನೂ ಸೇರ್ಸ್ಕೊಡು.
ಯಾರ ಹತ್ರ ದುಡ್ಡು ಕೇಳ್ತಾ ಇದ್ಯಾ? ಈ ಚೂರಿ ಚಿಕನ್ ಹತ್ರನಾ?
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ಬಂದಿದ್ದೀವಿ ಉಪ್ಪರಳ್ಳಿಗೆ. ಹೊಸಪೇಟೆಯಿಂದ ಒಂದ್ 30-35 ಕಿಲೋಮೀಟರ್ ಆಗುತ್ತಲ್ಲ.
ಹೌದು ಸರ್.
ಇಲ್ಲಿ ಯಾವಾಗ್ಲೂ ಗುಡ್ಡೆ ಮಾಂಸ ಸಿಗ್ತತೆ, ಯಾರಾದ್ರೂ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು. ಎಷ್ಟು ವರ್ಷದಿಂದ ಮಾಡಕತ್ತೀರಿ?
ಇಲ್ಲಿ ಸುಮಾರು ವರ್ಷದಿಂದ ಮಾಡ್ತಿದ್ದಾರೆ ಸರ್.
ಸುಮಾರು ವರ್ಷದಿಂದ. ಡೈಲಿ ಸಿಗುತ್ತಾ ಇಲ್ಲಿ?
ಡೈಲಿ ಸಿಗುತ್ತೆ ಸರ್. ಅದು ಶನಿವಾರ ಸೋಮವಾರ ಇಲ್ಲ ಸರ್.
ಸೋಮವಾರ, ಶನಿವಾರ ಸೋಮವಾರ ಮಾತ್ರ ಸಿಗಲ್ಲ ಇಲ್ಲಿ. ನೋಡಿ, ಗುಡ್ಡೆ ಮಾಂಸ ಅಂದ್ರೆ ಈಗ ಅಂಗಡಿಲಿ ತಗೊಂಡ್ರೆ ಬರೀ ಒಂದ್ ಮಟನ್ ಅಷ್ಟೇ ತಗೋಬಹುದು. ಇಲ್ಲಿ ಗುಡ್ಡೆ ಮಾಂಸ ತಗೊಂಡ್ರೆ ಎಲ್ಲಾ ತರದ ಐಟಮ್ಸ್ ಸಿಗ್ತತೆ ನೋಡ್ರಿ.
ಕೈಲಿನ
ಲಿವರ್ ಸಿಗುತ್ತೆ, ಬ್ಲಡ್ ಸಿಗುತ್ತೆ, ಕೊಳಪಚ್ಚಿ ಸಿಗುತ್ತೆ, ಮಟನ್ ಸಿಗುತ್ತೆ, ತಲೆ ಕಾಲ ಅದು ಸಪ್ರೇಟ್. ಒಂದು ಗುಡ್ಡೆ ಎಷ್ಟು? 300 ರೂಪಾಯಿ ಒಂದು ಗುಡ್ಡೆ. ಸುಮಾರು ಒಂದ್ 3/4 ಕೆಜಿ ಅಷ್ಟು ಅಂತ ಬಂದೇ ಬರುತ್ತೆ. ಚೆನ್ನಾಗಿರ್ತದೆ ಮಟನ್.
ಬರುತ್ತೆ.
ತಲೆಕಾಲ್ ಮಟನ್ ಬೇಕಾದ್ರೂ ಸಿಗುತ್ತೆ ಸಪ್ರೇಟ್ ಆಗಿ, ಅದು ಸಪ್ರೇಟ್ ಆಗಿ ತಗೋಬೇಕು. ನಿಮ್ಮ ಹೆಸರು?
ನಮ್ಮ ಹೆಸರು ಅಂಜಿನಿ ಅಂತ.
ಆಂಜನೇಯ ಅಂತ ಹೇಳಿ. ಇವರು ಎಲ್ಲಿ ಅದು ನಮ್ಮ ಈರಣ್ಣ, ಈರಣ್ಣ ಬಾ ಇಲ್ಲಿ.
ಕೋಳಿ.
ಇವರು ಈರಣ್ಣ ಅಂತ ಹೇಳಿ ನಮ್ ಜೊತೆ ಯಾವಾಗ ಕಾಂಟ್ಯಾಕ್ಟ್ ಇರ್ತಾರೆ. ಮಟನ್ ಪ್ರತಿ ದಿನ ಫೋನ್ ಮಾಡ್ತಾರೆ ಯಾವಾಗ ಬೇಕಾದಾಗೆಲ್ಲ. ನಾವು ಬಂದು ಇಲ್ಲಿ ತಗೊಂಡ್ ಹೋಗ್ತೀವಿ ಈರಣ್ಣನ ಅಂಗಡಿಗೆ. ಇದೇನ್ ಬಹಳ ದೂರ ಇಲ್ಲ, ಹೊಸಪೇಟೆಯಿಂದ ಒಂದ್ 30-35 ಕಿಲೋಮೀಟರ್ ಆಗುತ್ತೆ. ಸುತ್ತಮುತ್ತ ಕಂಪ್ಲಿಗೆ ನಿಯರ್ ಆಗುತ್ತೆ, ಕಮಲಾಪುರಕ್ಕೂ ನಿಯರ್ ಆಗುತ್ತೆ. ಸುತ್ತಮುತ್ತ ಹಳ್ಳಿಯವರೆಲ್ಲ ಬಂದು ತಗೊಂಬೋದು. ಒಂದ್ ರೇಟ್ ಹಾಕಿ ಕೊಡ್ತಾರೆ, ಏನ್ ತೊಂದ್ರೆ ಇಲ್ಲ. ಏನ್ ಹೇಳಣ್ಣ? ಆಯ್ತಾಯ್ತು, ನಮಸ್ಕಾರ. ಹಾಕಾಕ ಎಲ್ಲರೂ ಬಂದು. ನಾವು 4 ಗುಡ್ಡೆ ತಗೊಂಡಿದೀವಿ, ಗುಡ್ಡೆ ಮಟನ್.
ಮಟನ್ನು ಚೆನ್ನಾಗಿತ್ತಂತೇಳಿ 4 ಗುಡ್ಡೆ ತಗೊಂಡಿದ್ದೀನಿ. ಬರುವಾಗ ಕಾಲುವೆ ಮೇಲೆ ಬಂದ್ವಿ, ಅಡವಿ ಕೆನಲ್ ಮೇಲೆ. ಭಾರಿ ಎಂಜಾಯ್ ಮಾಡ್ಕೊಂಡ್ ಬಂದ್ವಿ. ಯಾಕಂದ್ರೆ ವಾತಾವರಣ ಹಂಗಿತ್ತು, ವೆದರ್ ಅಂತೂ ಫುಲ್ ಕೋಲ್ಡ್ ಆಗಿತ್ತು.
ಶ್ರುತಿ, ಯಾರು ಇಲ್ಲ ಮನೆಗೆ? ಎಲ್ಲಿ ಹೋದರು? 4 ಗುಡ್ಡೆ ಮಾಂಸ ತಗೊಂಬಂದಿದ್ವಿ. ಇದನ್ನ ಒಂದು ಪಾತ್ರೆ ಒಳಗೆ ಶಿಫ್ಟ್ ಮಾಡ್ಕೊಬೇಕೀಗ. ಎಷ್ಟು ಬಂದೈತೆ ನೋಡೋಣ. ಬ್ಲಡ್ ಗಿಡ್ ಎಲ್ಲ ಹಾಕಿ ಕಳಿಸಿದ್ದಾರೆ. ಬ್ಲಡ್ ಸಪ್ರೇಟ್ ಮಾಡ್ಬೇಕಲ್ಲನೇ? ಒಂದು ಬಟ್ಲ ತಗೊಂಬಿಡೋಣ ಅದಕ್ಕೆ. ಮಟನ್ ಚೆನ್ನಾಗೈತೆ, ಗಟ್ಟಿ ಮಟನ್ ಕೊಟ್ಟಾರ. ಒಂದು ನಿಮಿಷ ಜೊತೆ ಮಟನ್ ಗಟ್ಟಿ ಚೆನ್ನಾಗೈತೆ. ಹಾಂ, ಬ್ಲಡ್ ಒಂದು ಬಟ್ಲದಾಗ ತೆಗೆದಿಟ್ಕೊಂಬಿಡೋಣ.
ಬೋಟಿ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡ್ಬಿಡೋಣ ಬೋಟಿನೆಲ್ಲ.
ಬಟ್ಟೆ ಬಟ್ಟೆ ತರ ಇದೆ.
ಇದು ಚರ್ಬಿ ಬಂದಿದೆ. ಎಲ್ಲ ಪಾರ್ಟ್ಸಲ್ಲೂ ಒಂದೊಂದು ಐಟಮ್ ಸಿಕ್ಕಿದಾವೆ.
ಬೋಟಿ.
ಸ್ನೇಹಿತರೆ, ಹೋಗಿ ಗುಡ್ಡೆ ಮಾಂಸ ತಗೊಂಬಂದಿದ್ವಲ್ಲ, ಅವು ಸ್ವಲ್ಪ ದೊಡ್ಡ ದೊಡ್ಡವಾಗಿದ್ವು ಪೀಸು, ಹಂಗಾಗಿ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀವಿ. ಈಗ ಮಟನ್ ಸ್ವಲ್ಪ ಈ ಥರ ಗಟ್ಟಿ ಇರ್ಬೇಕು. ಹಿಂಗೆ ಕೈ ಇಟ್ಕೊಂಡ್ರೆ ಕೈಗೆಲ್ಲ ಹತ್ತಬಾರ್ದು, ಹತ್ತಾ ಇಲ್ಲ ನೋಡ್ರಿ. ಒಳ್ಳೆ ಮಟನ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ, ಗಟ್ಟಿ ಮಟನ್ ಕೊಟ್ಟಿದ್ದಾರೆ. ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದೀವಿ ಅಷ್ಟೇ. ನೋಡಿ, ಉಪ್ಪರಳ್ಳಿ ಗುಡ್ಡೆ ಮಾಂಸ ತಗೊಂಬಂದಿದ್ವಲ್ಲ, ಈ ಥರ ಎಲ್ಲ ಸಪ್ರೇಟ್ ಸಪ್ರೇಟ್ ಆಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡಿದ್ದೀವಿ. ಮಟನ್ನು ಸಪ್ರೇಟಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದರ ಸ್ವಲ್ಪ ಲಿವರ್ ಹಾಕೊಂಡಿದ್ದೀನಿ. ಬ್ಲೆಡ್ ಇದನ್ನ ನೀಟಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಹಂಗೆ ತೊಳ್ಕೊಂಡಿದ್ದೀನಿ. ಬೋಟಿನ ನೀಟಾಗಿ ಒಂದು 4-5 ಸಲ ತೊಳೆದಿದ್ದೀನಿ, ಕ್ಲೀನಾಗಿದೆ. ಇದನ್ನೆಲ್ಲ ಸೇರಿಸಿ ಒಂದು ಮಟನ್ ಸಾರು ಮಾಡ್ತಾ ಇದ್ದೀನಿ. ತೊಳೆಯೋಕ್ಕೋಸ್ಕರ ಇವನ್ನ ಎರಡನ್ನೂ ಸಪ್ರೇಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ತೊಳ್ಕೊಂಬಂದಿದ್ದೀನಿ. ಇದೆಲ್ಲ ಸೇರಿ ಮಟನ್ ಸಾರು ಮಾಡ್ತೀನಿ. ಈಗ ನಾನು ಮಟನ್ ಸಾರು ಮಾಡೋಕ್ಕೆ ಎಷ್ಟು ಹೋಗಂದು ಐಟಮ್ ಎಲ್ಲ ತಗೊಂಡಿದ್ದೀನಿ. ಏನೇನು ತಗೊಂಡಿದ್ದೀನಿ ಅಂತ ಹೇಳ್ತೀನಿ ಬರ್ರಿ. ನಾನು ಒಂದು 4 ಗಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕೊಳ್ತಾ ಇದ್ದೀನಿ. ಒಂದು 3-4 ಕೆಜಿ ಐತದ ಮಟನ್, ಹಂಗಾಗಿ ಸ್ವಲ್ಪ ಮಸಾಲೆನೇ ಜಾಸ್ತಿ ಹಾಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಅಲ್ಲ ಹಾಕೊಂಡಿ ನೋಡ್ರಿ, ಅಲ್ಲ ಒಂದಿಷ್ಟು ಹಾಕೊಂಡಿದ್ದೀನಿ ಒಂದು ತಟ್ಟೆಗೆ. ಈ ಮಟನ್ ಸಾರಿಗೆ ಒಂದ ಒಂದು ಉಳ್ಳಾಗಡ್ಡೆ ಹಾಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕೊಂಡ್ರೆ ಸ್ವಲ್ಪ ಏನೋ ಎಡವಟ್ಟಾಗ್ಬೋದು, ಸಿಹಿ ಸಾರು ಸಿಹಿ ಆಗ್ಬೋದು. ಹಂಗಾಗಿ ಒಂದು ಶೀಡಷ್ಟು ಕೊತ್ತಂಬರಿ ಸೊಪ್ಪು ಹಾಕೊಳ್ತಾ ಇದೀನಿ ನೋಡ್ರಿ. ತುರುಕಿಟ್ಬಿಡೋಣ ನಿಂಗೆ. ಮೊದಲು ಇದನ್ನ ನುಣ್ಣಗೆ ಮಾಡ್ಕೊಂಬರೋಣ, ಇನ್ನು ಮಸಾಲೆ ಹಾಕೋ ಇದೆ ನೋಡ್ರಿ. ಈ ತರ ನುಣ್ಣಗೆ ರುಬ್ಕೊಂಡಿದ್ದೀನಿ, ಏರ್ ಬರ್ತಾ ಇದೆ ಇದ್ರಲ್ಲಿ. ಒಂದು ಪಾತ್ರೆ ಹಾಕೊಳ್ತಾ ಇದ್ದೀನಿ. ಒಂದು 4 ಟೊಮೆಟೊ ಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೆ, ಈಗ ಅದನ್ನ ಜಾರಿ ಹಾಕೊಳ್ತಾ ಇದ್ದೀನಿ. ನೀರು ಹಾಕೊಳ್ದಂಗ ರುಬ್ಕೋಬೇಕಿದ್ನ, ಮತ್ತೆ ನೀರು ಹಾಕಿಬಿಟ್ರೆ ಮೊದಲ ಟೊಮೆಟೊ ಹಣ್ಣು ನೀರಿನ ಅಂಶ ಜಾಸ್ತಿ ಇರ್ತೈತಿ, ಮತ್ತೆ ಹಂಗ್ ಬೇಕಂಗೆ ಸಿಡ್ದು ಬಿಡ್ತೈತಿ. ನೋಡ್ರಿ, ಟೊಮೆಟೊ ಹಣ್ಣು ಫುಲ್ ನುಣ್ಣಗಂಗೆ ರುಬ್ಕೊಂಡಿದ್ದೀನಿ. ಇದನ್ನು ಅದೇ ಪಾತ್ರೆಲಿ ಹಾಕೊಳ್ತಾ ಇದ್ದೀನಿ. ಈಗ ಮೇಯ್ನ್ ಆಗಿ ಮಟನ್ ಸಾರು ಅಂದ್ರೆ ಮಸಾಲೆ ಇರಲೇಬೇಕು. ಮಸಾಲೆ ಏನೇನಂತ ತೋರಿಸ್ತೀನಿ ಬರ್ರಿ. ಚಕ್ಕೆ, ಲವಂಗ, ಕರಿಮೆಣಸು ಹಾಕೊಳ್ತಾ ಇದ್ದೀನಿ ಫಸ್ಟ್. ಅರ್ಧ ಬಟ್ಲು ಒಣ ಕೊಬ್ಬರಿ ಹಾಕೊಳ್ತಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಬೇಕು.
ನೋಡಿ, ಒಣ ಕೊಬ್ಬರಿನ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದನ್ನು ಒಂದು ಅದೇ ಪಾತ್ರೆಲಿ ಹಾಕೊಳ್ತಾ ಇದ್ದೀನಿ. ನಾನು ಖಾರ ಪುಡಿ ಮತ್ತು ಧನಿಯಾ ಪುಡಿನ ಇದ್ರೊಳಗೆ ಹಾಕಲ್ಲ, ಡೈರೆಕ್ಟಾಗಿ ಮಟನ್ ಸಾರು ಒಳಗೆ ಹಾಕ್ಬಿಡ್ತೀನಿ. ಮಸಾಲೆ ಎಲ್ಲ ರೆಡಿ ಆಗಿದೆ. ಈಗ ಬನ್ನಿ ಮಟನ್ ಸಾರು ಮಾಡೋಣ. ನನಗೆ ಮಟನ್ ನೋಡಿದ್ರೆ ಸ್ವಲ್ಪ ಬಲ್ತಿರ್ಬೋದು ಅಂತ ಅನ್ಸಕತೈತಿ. ಹಂಗಾಗಿ ಕುಕ್ಕರ್ ಹಾಕೊಂಡ್ಬಿಟ್ಟು ಒಂದ್ 2-3 ವಿಜಲ್ ಹೊಡ್ಸ್ಕೊಂಡ್ಬಿಡ್ತೀನಿ. ಟಗರು ಮಟನ್ ಸ್ವಲ್ಪ ಬಲ್ತೈತಿ, ಹಂಗಾಗಿ ಒಂದ್ 3 ವಿಜಲ್ ಹಾಕ್ಸ್ಕೋಬೇಕು. ಹಂಗಾಗಿ ಕುಕ್ಕರ್ ಹಾಕಿ ಒಂದ್ 3 ವಿಜಲ್ ಹೊಡ್ಸ್ಕೊಳ್ಳೋಣ. ಹಿಂಗ ಒಲೆ ಮೇಲೆ ಇಡೋದಕ್ಕಿಂತನೂ ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ಒಲೆ ಮೇಲೆ ಇಡೋಣ. ಒಂದ್ ಸ್ವಲ್ಪ ಉಪ್ಪು ಹಾಕ್ಯಂತದೀನಿ, ಕಲ್ಲುಪ್ಪು. ಒಂದ್ ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ತಾ ಇದೀನಿ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು 3 ವಿಜಿಲ್ ಹೊಡ್ಸ್ಕೊಂಬಿಡೋಣ. 4-5 ವಿಜಿಲ್ ಹೊಡಿಸಿ ಏರ್ ಔಟ್ ಮಾಡಿದ್ದೀನಿ. ನೋಡೋಣ ಬೆಂದೈತೆ ಇಲ್ಲ ಗೊತ್ತಾಕೈತಿ. ಈಗ ಫುಲ್ ಬಿಸಿ ಬಿಸಿ ಆಗೈತೆ. ಮಟನ್ ಎಲ್ಲ ಚೆನ್ನಾಗಿ ಬೆಂದೈತಿ. ಈಗ ಸಾರಿಗೆ ರೆಡಿ ಮಾಡ್ಕೊಳ್ಳೋಣ.
ಸರಕ್ ಸುಯ್ ಟಪಕ್.
ಪಾತ್ರೆ ಕಾದೈತಿ, ಎಣ್ಣೆ ಹಾಕ್ಕೊಳ್ಳೋಣ. ಈಗ ಎಣ್ಣೆ ಚೆನ್ನಾಗಿ ಕಾದೈತಿ. ಉಳ್ಳಾಗಡ್ಡಿ ಹಸಿಮೆಣಸಿನ್ಕಾಯಿ ಹಾಕೊಳ್ತಾ ಇದೀನಿ. ಈಗ ಹಾಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಈ ಉಳ್ಳಾಗಡ್ಡೆಗ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಬೆಂದ್ಬಿಟ್ಟು ಸ್ವಲ್ಪ ಸ್ಮೂತ್ ಆಗಿ ಕಂದು ಬಣ್ಣಕ್ಕೆ ತಿರುಗಿ ಐತೆ. ಈ ಟೈಮ್ನಾಗ ನಾನು ಬೇಯಿಸಿರುವಂತ ಮಟನ್ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಈಗ ಹಾಕಬೇಕು. ಈಗ ಕುಕ್ಕರ್ ಆಗಿರೋ ಮಟನ್ ಎಲ್ಲ ಪಾತ್ರೆ ಹಾಕೊಳ್ತಾ ಇದ್ದೀನಿ. ನೋಡ್ರಿ, ಎಲ್ಲ ಚೆನ್ನಾಗಿ ಬೆಂದೈತೆ, ಹಾಕೊಳ್ತಾ ಇದ್ದೀನಿ. ದಪ್ಪಕ್ಕಂತ ಲಗಟೆ ಹೊಡಿತ ಒಳಕ್ಕೆಲ್ಲ. ಈಗ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಎಣ್ಣೆಗ. ಸ್ವಲ್ಪ ಸಿಡಿತೈತೆ, ಸ್ವಲ್ಪ ಹುಷಾರಾಗಿ ಕಲ್ಸ್ಕೊಂಬೇಕು. ಈ ಮಟನಾಗ ಏನು ಇಲ್ಲಿ ನೋಡಿ, ಈ ತರ ನೀರ್ ಬಿಟ್ಕೊಂಡೈತಲ್ಲ, ಇದೆಲ್ಲ ಚೆನ್ನಾಗಿ ಇಮ್ರಬೇಕು, ಅಲ್ಲಿವರೆಗೂ ಬೇಯಿಸ್ಕೋಬೇಕು ಇದನ್ನ. ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದೀನಿ. ಚೆನ್ನಾಗಿ ಬೇಯ್ಲಿದು. ಪ್ಲೇಟ್ ಮುಚ್ಬಿಡೋಣ ಈಗ. ನೋಡಿ, ಈಗ ನಾನು ಒಂದು 5 ನಿಮಿಷ ಬಿಟ್ಟು ನೋಡ್ತಾ ಇದ್ದೀನಿ. ಮಟನ್ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ, ನೋಡ್ತಾ ಇದ್ದೀರಲ್ವಾ? ಚೆನ್ನಾಗಿ ಬೆಂದೈತಿ ಮತ್ತೆ ಫ್ರೈನು ಚೆನ್ನಾಗಿ ಆಗೈತೆ. ಈ ಟೈಮಲ್ಲಿ ನಾನು 3 ಚಮಚದಷ್ಟು ಖಾರ ಪುಡಿ ಹಾಕ್ತಾ ಇದ್ದೀನಿ.
ಒಂದು ಚಮಚದಷ್ಟು ಧನಿಯಾ ಪುಡಿ ಹಾಕೊಳ್ತಾ ಇದ್ದೀನಿ. ಒಂದ್ ಸ್ವಲ್ಪ ಅರಿಶಿನ ಪುಡಿ ಹಾಕ್ಯಂತ ಇದೀನಿ. ಈಗ ಈ ಅಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದ್ ನಿಮಿಷ ಹಂಗೆ ಬಿಡ್ಬೇಕು. ಬಿಡ್ತೀನಿ ಈಗ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ ಒಂದ್ ನಿಮಿಷ ಬಿಡ್ಬೇಕೀಗ. ಪ್ಲೇಟ್ ಮುಚ್ಚಿ ಒಂದ್ ನಿಮಿಷ ಬಿಡೋಣ. ನೋಡ್ರಿ, ಆಗ್ಲೇ ಸ್ವಲ್ಪ ಹೊತ್ತು ಬಿಟ್ಟಿದ್ನಲ್ಲ, ನೀರು ಎಣ್ಣೆ ಎಲ್ಲ ಬಿಟ್ಕೊಂಡೈತೆ. ಈಗ ಆಗ್ಲೇ ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲೆ ಹಾಕೊಳ್ತಾ ಇದ್ದೀನಿ ಮಟನ್ಗೆ. ಹಾಕ್ಕೊಂಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಈಗ. ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಆದ್ಮೇಲೆ ನೀರು ಗೀರು ಏನು ಹಾಕೊಳ್ಳೋದು ಬೇಡ, ಯಾಕಂದ್ರೆ ಈ ಮಸಾಲೆನೆಲ್ಲ ಮಟನ್ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳಿ. ನೀರು ಹಾಕ್ಬಿಟ್ರೆ ಮತ್ತೆ ಅದು ಹೀರ್ಕೊಳ್ಳಂಗಿಲ್ಲ. ಹಂಗಾಗಿ ಈ ಟೈಮಲ್ಲಿ ನೀರು ಹಾಕೊಳ್ಳೋದೇನು ಬೇಡ. ಮಸಾಲೆ ಎಲ್ಲ ಚೆನ್ನಾಗಿ ಹತ್ಕೊಂಡೈತೆ, ಚೆನ್ನಾಗಿ ಹೀರ್ಕೊಳ್ಳಿ ಅದು ಮಟನ್. ಅದು ಹೀರ್ಕೊಂಡಷ್ಟು ನಮಗೆ ಟೇಸ್ಟ್ ಡಬಲ್ ಆಗ್ತೈತೆ. ಹಂಗಾಗಿ ನೋಡ್ರಿ, ನಾನು ಖಾರ ಪುಡಿನ ಡೈರೆಕ್ಟ್ ಆಗಿ ಮಟನ್ಗೆ ಹಾಕೊಂಡಿದ್ದಕ್ಕೆ ಸುತ್ತ ಒಳ್ಳೆ ಕಲರ್ ಬಿಟ್ಕೊಂಡೈತೆ. ಸುತ್ತಲೂ ಎಣ್ಣೆ ಬಿಟ್ಕೊಳ್ಳೋವರೆಗೂ ಹಂಗೆ ಬಿಟ್ಕೊಳ್ಳೋಣ. ಇದನ್ನ ಕಲ್ಸೋದು ಬೇಡ, ನೀರು ಹಾಕೋದು ಬೇಡ. ನೋಡ್ರಿ, ಸುತ್ತಲೂ ಎಣ್ಣೆ ಬಿಟ್ಕೊಂಡೈತೆ, ಚೆನ್ನಾಗಿ ಕುದ್ದೈತೆ. ಹಂಗೆ ಸ್ವಲ್ಪ ಪಾತ್ರೆಗೆ ಮಸಾಲೆ ಉಳ್ಕೊಂಡಿತ್ತಲ್ಲ, ಅದನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಈಗ ನಾನು ನೀರು ಹಾಕೊಳ್ತಾ ಇದ್ದೀನಿ. ನೀರು ಎಷ್ಟು ಬೇಕಾಗುತ್ತೆ ನಿಮಗೆ ಸಾರು ಅಷ್ಟು ಹಾಕೊಳ್ರಿ. ನೋಡ್ರಿ, ನಾನು ಸಾರು ಇಷ್ಟು ತೆಳ್ಳಗೆ ಮಾಡ್ಕೊಂಡೀನಿ. ಯಾಕಪ್ಪ ಅಂತಂದ್ರೆ ತೆಳ್ಳಗೆ ಯಾಕೆ ಮಾಡ್ಕೊಂಡೀನಿ ಅಂದ್ರೆ, ಇದಕ್ಕೆ ಈಗ ಈ ಟೈಮ್ನಾಗ ಬ್ಲೆಡ್ ಹಾಕ್ಬೇಕಲ್ಲ, ಬ್ಲೆಡ್ ಹಾಕಿದಷ್ಟು ಮಂದಕ್ಕೆ ಬರ್ತೈತೆ ಸಾರು. ಹಂಗಾಗಿಬಿಟ್ಟು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಈಗ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡೋಣ. ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಕುದಿಸ್ಕೊಂಡು, ಉಪ್ಪು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಂಡು, ನೀಟಾಗಿ ಕಲಿಸ್ಕೊಂಬಿಟ್ಟು ಇದೊಂದು ಸ್ವಲ್ಪ ಹೊತ್ತು ಕುದಿಲಿ. ಅಷ್ಟರೊಳಗೆ ನಾನು ಸ್ವಲ್ಪ ಹುಣಸೆಹಣ್ಣ ಹುಳಿ ರೆಡಿ ಮಾಡ್ಕೊಂತೀನಿ, ನೆನ್ಸಿಟ್ಕೊಂತೀನಿ ಸ್ವಲ್ಪ ಹುಣಸೆಹಣ್ಣು. ಸ್ವಲ್ಪ ಹುಣಸೆಹಣ್ಣು ಒಂದಿಷ್ಟು ತಗೊಂಡಿದ್ದೀನಿ, ಸ್ವಲ್ಪ ಅದನ್ನ ಈಗ ನೆನೆಡ್ಬೇಕು. ನೀರು ಹಾಕ್ಕೊಂಡು ಸ್ವಲ್ಪ ನೆನೆಡ್ಬೇಕು ಹುಣಸೆಹಣ್ಣು. ಸಾರು ಏನಾಗಿದೆ ನೋಡೋಣ ಬರ್ರಿ. ಚೆನ್ನಾಗಿ ಕುದಿಯಾಕತೈತಿ ಸಾರು. ಇವಾಗ ನಾನು ಆಗಲೇ ಹುಣಸೆಹಣ್ಣು ನೆನೆ ಇಟ್ಕೊಂಡಿದ್ನಲ್ಲ, ಅದನ್ನ ಚೆನ್ನಾಗಿ ಕಿವುಚ್ಕೊಂಬಿಡೋಣ.
ಚೆನ್ನಾಗಿ ಕಿವುಚ್ಕೊಳ್ತಾ ಇದ್ದೀನಿ. ಮೆತ್ತಗಾಗೈತೆ ಹುಣ್ಸೆಹಣ್ಣು. ಕೆಲವರು ಮನ್ಯಾಗ ಮಟನ್ ಮಾಂಸಾರಿಗೆ ಟೊಮೆಟೊ ಹಣ್ಣು ಮಾತ್ರ ಹಾಕ್ತಾರೆ, ಹುಣ್ಸೆಹಣ್ಣು ಹಾಕಂಗಿಲ್ಲ. ಬಟ್ ನಾವು ಯಾವಾಗಲೂ ಹಾಕ್ತೀವಿ. ಅದ್ರ ಟೇಸ್ಟ್ ಒಂಥರ ಚೆನ್ನಾಗಿರ್ತದೆ ಹುಣ್ಸೆಹಣ್ಣು ಹಾಕಿದ್ರೆ. ಈಗ ಚೆನ್ನಾಗಿ ಕುದಿಯಾಗತೈತಿ. ಈ ಟೈಮ್ನಾಗ ನಾನು ಹುಣ್ಸೆಹಣ್ಣಿನ ರಸ ಹಾಕ್ಯಂತೀನಿ. ಈಗ ಒಳ್ಳೆ ಟೇಸ್ಟ್ ಬರ್ತದೆ ನಮ್ಮ ಸಾರು. ಹುಳಿ ಹಾಕಿದ್ನಲ್ಲ, ಹಂಗೆ ಸ್ವಲ್ಪ ಹಂಗೆ ಕಲಿಸ್ಕೊಂಬಿಡೋಣ. ಎಲ್ಲ ಕಡೆ ಆಗ್ಬೇಕಲ್ಲ ಅದು ಹುಳಿ. ಎಲ್ಲ ಆಗಿದೆ ಸಾರು. ಒಂದು 10 ನಿಮಿಷ ಕುದಿಲಿ ಚೆನ್ನಾಗಿ. ಆಮೇಲೆ ನಾನು ಬ್ಲೆಡ್ ಹಾಕ್ತಾ ತೋರಿಸ್ತೀನಿ ನಿಮಗೆ. ಸಾರೀಗ ಆಲ್ಮೋಸ್ಟ್ ಒಂದು 90% ಆಗಿಬಿಟ್ಟೈತೆ ನೋಡ್ರಿ. ಹೆಂಗ್ ಕುದಿತೈತೆ ಸಾರು. ಕಲರ್ನು ಚೆನ್ನಾಗಿ ಬಂದೈತೆ, ಎಣ್ಣೆನೂ ಚೆನ್ನಾಗಿ ಬಿಟ್ಕೊಂಡೈತೆ ಸುತ್ತಲೂ. ಈ ಟೈಮ್ನಾಗ ನಾನು ಅದು ಬ್ಲೆಡ್ ಹಾಕ್ಬೇಕಂತ ಹೇಳಿದ್ನಲ್ವಾ, ನೀಟಾಗಿ ತೊಳ್ಕೊಂಬಂದಿದ್ದೀನಿ ಬ್ಲೆಡ್ನ. ಈಗ ಸಾರಿ ಹಾಕ್ತೀನಿ ನೋಡ್ರಿ. ಈಗ ಬ್ಲೆಡ್ ಹಾಕಿದ್ವಲ್ವ, ಹಂಗೆ ಒಂದು ರೌಂಡ್ ಲೈಟಾಗಿ ಕಲಸ್ಕೊಂಬಿಡೋಣ. ಈಗ ಬ್ಲೆಡ್ ಹಾಕಿದ್ವಲ್ಲ, ಹಂಗೆ ಒಂದ್ 2 ನಿಮಿಷ ಕೂತ್ರೆ ಸಾಕು, ಸಾರು ಫುಲ್ ಮಂದಗಾಗ್ಬಿಡ್ತೈತೆ. ಹಿಂಗಿರೋದು ಫುಲ್ ಮಂದಗಾಗ್ಬಿಡ್ತೈತೆ. ಒಂದ್ 2 ನಿಮಿಷ ಸಾರು ಕೂತ್ಬಿಟ್ರೆ ಆಯ್ತು. ಬ್ಯಾಟಿಂಗ್ ಆಡಕ್ ನಾವು ರೆಡಿ, ನೋಡಕ್ಕೆ ನೀವು ರೆಡಿನಾ? ಸ್ವಲ್ಪ ಹೊತ್ತು ಕುದ್ದಾದ್ಮೇಲೆ ನೋಡ್ತಾ ಇದೀನಿ ಸಾರು ಹೆಂಗಾಗೈತೆ ಅಂತೇಳಿ. ಆಹಾ, ಚೆನ್ನಾಗಿ ಕುದೀತಾ ಇದೆ, ಒಳ್ಳೆ ಕಲರ್ ಕಾಣ್ತಾ ಇದೆ, ಸ್ಮೆಲ್ನು ಗಮ್ ಅಂತ ಬರ್ತಾ ಇದೆ. ಟೇಸ್ಟ್ ಒಂದು ನೋಡ್ಬಿಟ್ರೆ ಹೆಂಗಿರುತ್ತೆ ಅಂತೇಳಿ ನೋಡ್ಬೋದು. ಒಲೆ ಆಫ್ ಮಾಡ್ಕೊಂಡು ಒಂದು ಪ್ಲೇಟಲ್ಲಿ ಸಾರು ಹಾಕೊಂಡು ಟೇಸ್ಟ್ ನೋಡೋಣ ಹೆಂಗೈತೆ ಅಂತೇಳಿ. ಒಂದು ಸ್ವಲ್ಪ ಪೀಸು ಸಾರು ಹಾಕ್ಕೊಳ್ತಾ ಇದ್ದೀನಿ. ಸಾರಲ್ಲಿ ಮಸಲ್ಸ್ ಎಲ್ಲ ಹಂಗೆ ಹೊಗೆ ಬರ್ತಾ ಇದೆ. ಟೇಸ್ಟ್ ಹೆಂಗೈತೆ ಅಂತೇಳಿ ನೋಡೋಣ. ಸಕ್ಕತ್ತಾಗಿದೆ, ಸೂಪರ್ ಆಗೈತೆ. ಬಿಸಿ ಇಡ್ಲಿಗೆ, ದೋಸೆಗೆ, ರೊಟ್ಟಿಗೆ, ಮುದ್ದೆಗೆ, ಅನ್ನಕ್ಕೆಲ್ಲ ಸೂಪರ್ ಸೂಟ್ ಆಗಂಗೈತೆ. ಆಹಾ, ಸಕ್ಕತ್ತಾಗೈತೆ ಸಾರು. ಚೆನ್ನಾಗಿ ಬೆಂದೈತೆ ಮಟನ್, <laughs> ಸೂಪರ್. ಚೆನ್ನಾಗಿತ್ತು, ಸೂಪರ್ ಆಗಿತ್ತು ಸಾರು, ಮಟನ್ ಸಾರು, ಗುಡ್ಡೆ ಮಾಂಸದ ಮಟನ್ ಸಾರು. ಗುಡ್ಡೆ ಮಾಂಸ ಗುಡ್ಡೆ ಮಾಂಸ ಅಂದ್ರೆ ಮಂಡ್ಯ ಕಡೆ ಅಷ್ಟೇ ಅಲ್ಲ, ನಮ್ಮ ಹೊಸಪೇಟೆ ಕಡೆನೂ ಗುಡ್ಡೆ ಮಾಂಸ ಸಿಗುತ್ತೆ. ಪ್ಲೇಸಸ್ಗಳು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸದ್ಯಕ್ಕಂತೂ ಇವತ್ತು ಉಪ್ಪರಹಳ್ಳಿ ಗುಡ್ಡೆ ಮಾಂಸ ತಗೊಂಬಂದು ಮಾಡಿದ್ದೀವಿ. ಟೇಸ್ಟ್ ಸೂಪರ್ ಆಗೈತೆ, ಮಟನ್ ಚೆನ್ನಾಗಿ ಬಂದೈತೆ. ಓಕೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ರೆಸಿಪಿ ಜೊತೆ ಬರ್ತೀನಿ, ಇಲ್ಲಾಂದ್ರೆ ಒಂದು ಹೊಸ ಬ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ, ಬಾಯ್.